ಅದು ಮೂಕ ಪ್ರಾಣಿ. ಅಂದೊಮ್ಮೆ ಅನಾರೋಗ್ಯಕ್ಕೆ ತುತ್ತಾಗಿ ಚಿಕಿತ್ಸೆ ಪಡೆದು ಊರು ಬಿಟ್ಟು ಬಂದಿತ್ತು. ಅಂದು ಆ ಪ್ರಾಣಿ ಬಗ್ಗೆ ತಾತ್ಸಾರ ಮನೋಭಾವ ಹೊಂದಿದ್ದವರು ಇಂದು ಅದೇ ಪ್ರಾಣಿಗಾಗಿ ಕಾನೂನು ಸಂಘರ್ಷಕ್ಕೆ ಇಳಿದಿದ್ದಾರೆ. ಅಷ್ಟಕ್ಕೂ ಯಾವುದು ಆ ಮೂಕ ಪ್ರಾಣಿ, ಕಾನೂನು ಸಂಘರ್ಷವೇನು ಅಂತೀರಾ? ಈ ಸ್ಟೋರಿ ನೋಡಿ.
ಸುಭದ್ರಾ ಹೆಣ್ಣಾನೆಗಾಗಿ ಶ್ರೀಕೃಷ್ಣ ಮಠ ಪಟ್ಟು. ಆನೆ ಬಿಟ್ಟುಕೊಡಲು ಒಪ್ಪದ ಹೊನ್ನಾಳಿಯ ಹಿರೇಕಲ್ಮಠ. ಹೆಣ್ಣಾನೆಗಾಗಿ ಅರಣ್ಯ ಇಲಾಖೆಯಲ್ಲಿ ಕಾನೂನು ಸಂಘರ್ಷ. ಈ ವಿಡಿಯೋದಲ್ಲಿರೋ ಹೆಣ್ಣಾನೆ ಹೆಸರು ಸುಭದ್ರ. ಸದ್ಯ davanagere ಜಿಲ್ಲೆ ಹೊನ್ನಾಳಿ ತಾಲೂಕಿನ ಚಿನ್ನಪ್ಪ ಸ್ವಾಮಿ ಹಿರೇಕಲ್ಮಠದಲ್ಲಿ ಆಶ್ರಯ ಪಡೆದಿದ್ದಾಳೆ. ಉಡುಪಿಯ ಶ್ರೀಕೃಷ್ಣ ಮಠದಿಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೊನ್ನಾಳಿಯ ಹಿರೇಕಲ್ಮಠಕ್ಕೆ ಬಂದ ಸುಭದ್ರ ಇಲ್ಲಿ ಸುಭದ್ರವಾಗಿಯೇ ಇದ್ದಾಳೆ. ಆದರೆ ಈಗ ಉಡುಪಿ ಶ್ರೀಕೃಷ್ಣ ಮಠ ಸುಭದ್ರಗಾಗಿ ಕಾನೂನು ಸಮರಕ್ಕೆ ಮುಂದಾಗಿದೆ. ಅರೆ, ಈ ಹೆಣ್ಣಾನೆ ವಿಚಾರಕ್ಕೆ ಅದ್ಯಾವ ಕಾನೂನು ಸಮರ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಸ್ಟೋರಿ ಪೂರ್ತಿಯಾಗಿ ನೋಡಿ ಗೊತ್ತಾಗುತ್ತೆ. ನೂರಾರು ವರ್ಷಗಳ ಇತಿಹಾಸವಿರುವ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಹೆಣ್ಣಾನೆ ಮಂಜೂರು ಮಾಡಿ ಮಾಲೀಕತ್ವದ ಆದೇಶ ನೀಡಿತ್ತು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಶ್ರೀಕೃಷ್ಣ ಮಠಕ್ಕೆ ಬಂದಿದ್ದ ಹೆಣ್ಣಾನೆಗೆ ಅಂದಿನ ಶ್ರೀಗಳು ಸುಭದ್ರ ಎಂದು ನಾಮಕರಣ ಮಾಡಿ ಮಠದ ಆವರಣದಲ್ಲಿ ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದರು. ಆದರೆ ಕಾಲಕ್ರಮೇಣ ಸುಭದ್ರ ಅನಾರೋಗ್ಯಕ್ಕೆ ಒಳಗಾದ ಕಾರಣದಿಂದ ಮಠದಲ್ಲಿ ಆನೆ ಸೇವೆ ಮಾಡೋದು ಕಷ್ಟ ಎಂದು ಎರಡು ಸಾವಿರದ ಹದಿನೈದರಲ್ಲಿ ಶಿವಮೊಗ್ಗದ ಸಕ್ರೆಬೈಲು ಆನೆ ಬಿಡಾರಕ್ಕೆ ರವಾನಿಸಲಾಯಿತು. ಬಳಿಕ ಸುಭದ್ರ ಚೇತರಿಸಿಕೊಂಡ್ರೂ ಶ್ರೀಕೃಷ್ಣ ಮಠ ಆನೆಯನ್ನ ಪುನಃ ಮಠಕ್ಕೆ ಕರೆದುಕೊಂಡು ಹೋಗಲು ಸಿದ್ಧವಾಗಿರಲಿಲ್ಲ. ಹೀಗಾಗಿ ಸರ್ಕಾರ ಶ್ರೀಕೃಷ್ಣ ಮಠದ ನಿರ್ದೇಶನದ ಮೇರೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸುಭದ್ರ ಹೆಸರಿನ ಹೆಣ್ಣಾನೆಯನ್ನ ಹೊನ್ನಾಳಿಯ ಹಿರೇಕಲ್ಮಠಕ್ಕೆ ಸ್ಥಳಾಂತರಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ಸುಭದ್ರಾಳ ಆರೈಕೆ, ಪೋಷಣೆ ಎಲ್ಲವೂ ಹಿರೇಕಲ್ಮಠವೇ ಮಾಡ್ತಾ ಇದೆ. ಆದ್ರೆ ಈಗ ಏಕಾಏಕಿ ಶ್ರೀಕೃಷ್ಣ ಮಠ ಸುಭದ್ರ ವಾಪಸ್ ಮಠಕ್ಕೆ ಬೇಕು ಎಂದು ಹಠ ಹಿಡಿದಿದೆ.
ಎಲ್ಲರಿಗೂ ಖುಷಿ ಆಗ್ತದೆ. ಪ್ರಾಣಿಗಳು ನೋಡಿದ್ರೆ ಯಾರಿಗೂ ಕೂಡ ದುಃಖ ಅನ್ಸೋದಿಲ್ಲ, ಎಲ್ಲರಿಗೂ ಖುಷಿ ಆಗ್ತದೆ. ನಮ್ಮ ಮಠದಲ್ಲಿ ಆನೆ ಇದೆ, ಒಂಟೆ ಇದೆ, ಸಾಂದರ್ಭಿಕವಾಗಿ ಕುದುರೆಯೂ ಬರ್ತದೆ. ಎಲ್ಲ ಪ್ರಾಣಿಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕನ್ನುವಂಥ ಸಂಕಲ್ಪ ಕೂಡ ನಮ್ಮ ಮಠದ್ದಾಗಿದೆ. ಆದರೆ ಕಾಲಾನುಕ್ರಮದಲ್ಲಿ ಅದನ್ನು ಮಾಡ್ಬೇಕನ್ನುವಂಥ ವಿಚಾರವನ್ನು ನಾವು ಇಟ್ಕೊಂಡೇ ಈಗ ಆ ಆನೆಯನ್ನ ಇಲ್ಲಿ ತಗೊಂಬಂದಿದ್ದೀವಿ. ಏನೆಲ್ಲ ಕಷ್ಟಗಳು ಆಗ್ತಾ ಇದ್ರು ಕೂಡ ಆ ಎಲ್ಲ ಕಷ್ಟಗಳನ್ನ ದೂರ ಮಾಡ್ಕೊಳ್ತಾ ಆನೆ ಪ್ರೀತಿಯಿಂದ ಇಲ್ಲಿ ನೆಲೆ ನಿಂತಿದೆ. ಎಲ್ಲರ ಹಾರೈಕೆಯೊಂದಿಗೆ, ಎಲ್ಲರ ಪ್ರೀತಿಯೊಂದಿಗೆ ಇಲ್ಲಿ ನಿಂತ್ಕೊಂಡಿದೆ. ಆ ಪ್ರೀತಿಗೆ ತಾವು ಎಲ್ಲ ರೀತಿಯ ಸಹಕಾರವನ್ನು ನೀಡ್ರಿ. ನಿಮ್ಮ ಆನೆ ನಿಮ್ಮ ಆನೆ ಅಂತ ಭಾವಿಸ್ಕೊಳ್ರಿ. ಇದು ಮಠದ ಭಕ್ತರ ಆನೆ. ಆ ಮಠದ ಭಕ್ತರು ಬೇರೆ ಅಲ್ಲ, ಹೊನ್ನಾಳಿ ಮಠದ ಭಕ್ತರು ಬೇರೆ ಅಲ್ಲ. ಇಬ್ಬರು ಭಕ್ತರು ಕೂಡ ಅಲ್ಲಿದ್ದವರು ಅವರೇ, ಇಲ್ಲಿದ್ದವರು ಇವರೇ. ಹಾಗಾಗಿ ಎಲ್ಲರ ಪ್ರೀತಿಗೆ ಪಾತ್ರ ಆಗಿರುವಂತಹ ಆನೆಗೆ ಯಾವುದೇ ರೀತಿಯಾಗಿರುವಂತಹ ತೊಂದರೆ ಆಗದಿರಲಿ. ಕಾನೂನಿಗೆ ನೀವ್ಯಾರು ಕೂಡ ಅವಕಾಶ ಮಾಡಿಕೊಡ್ಬೇಡ್ರಿ. ಯಾಕಂತ ಕೇಳಿದ್ರೆ ಕಾನೂನು ಅನ್ನುವಂತಹದ್ದು ಎಲ್ಲರೂ ಗೌರವಿಸಬೇಕು. ಆದರೆ ಕಾನೂನು ಒಮ್ಮೊಮ್ಮೆ ಪರವಾಗಬಹುದು, ಪರವಾಗಿ ಆಗಬಹುದು ಅಥವಾ ವಿರೋಧವಾಗಿ ಆಗಬಹುದು. ಆದರೆ ಆ ರೀತಿ ಆದಾಗ ಭಕ್ತರಿಗೆ ನೋವನ್ನು ತರುವಂತಹ ಪ್ರಯತ್ನಗಳಾಗ್ತಿರ್ತವೆ. ಅದಕ್ಕೆ ಅವಕಾಶ ಮಾಡಿಕೊಡ್ಲಾಗದೆ ಈ ಸಮಸ್ಯೆಯನ್ನ ಗುರುಗಳ ಮುಂದೆ ಅರಿಕೆ ಮಾಡಿಕೊಡ್ರಿ, ಗುರುಗಳ ಮನವೊಲಿಸ್ರಿ, ಅವರಿಗೆ ಕೂಡ ಇಲ್ಲಿ ನಡೆದಿರುವಂತಹ ಘಟನೆಗಳನ್ನ ವಿವರಿಸ್ರಿ. ನಾವು ಒಂದೇ ದಿನಕ್ಕೆ ತಂದಂತಹ ಆನೆ ಅಲ್ಲ, ಹಲವು ದಿನಗಳ ಪ್ರಯತ್ನದ ಫಲವಾಗಿ ಎಲ್ಲರ ಸಹಾಯವನ್ನ ಸಹಕಾರವನ್ನು ಪಡೆದುಕೊಂಡು ಆನೆಯನ್ನ ಇಲ್ಲಿ ಶ್ರೀಮಠಕ್ಕೆ ತರಲಾಗಿದೆ. ಎಂದು ತಂದಾಗ ಬಹಳಷ್ಟು ಭಕ್ತರು ಆನೆ ಬಗ್ಗೆ ಬಹಳ ಕೆ ಬೇಸರದಿಂದ ಮಾತನಾಡಿದ್ರು. ಯಾಕೆ ತಗೊಂಡು ಬಂದ್ರಿ ಬುದ್ಧಿ ಈ ಆನೆ, ಇದಕ್ಕ ಬಿ ಪಿ ಇದೆ, ಶುಗರ್ ಇದೆ, ಗ್ಯಾಂಗ್ರಿಂಗ್ ಆಗಿದೆ, ಯಾಕೆ ತಗೊಂಡ್ಬಂದ್ರಿ ಅಂತ ಕೇಳಿದಾಗ ನಮಗೂ ಆವಾಗ ಭಯ ಅನಿಸ್ತು, ಹೌದಲ್ಲ ಇಂಥ ಪ್ರಾಣಿ ಯಾಕೆ ತಗೊಂಬಂದ್ಬಿಟ್ಟೆ ಅಂತೇಳಿ. ಯಾಕಂದ್ರೆ ಮೂಕ ಪ್ರಾಣಿಗಳಿಗೆ ಅವಾಗ ಏನಾಗ್ತದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಆ ಸಮಯದಲ್ಲಿ ನಮಗೆ ಆ VinayKumar, ಡಾಕ್ಟರ್ VinayKumar ಆನೆಯನ್ನು ನೋಡ್ಕೊಳ್ತಿದ್ರು. ಅವರು ನಮಗೆ ಬಹಳ ಆ, ಭರವಸೆಯನ್ನು ಕೊಟ್ಟಿದ್ರು. ಅದಕ್ಕೆ ಏನೇ ಬಂದರೂ ಕೂಡ ನಾನು ಚಿಕಿತ್ಸೆ ಕೊಡ್ತೀನಿ, ನೀವೇನು ಭಯ ಪಡಬೇಡ್ರಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಅವರು ಬಂದು ಮೇಲೆ ಕಾಲ ಕಾಲಕ್ಕೆ ಬಂದಾಗ ಫೋನ್ ಮಾಡಿದ ಕೂಡಲೇ ಒಂದು ತಾಸಿನೊಳಗೆ ಇಲ್ಲೇ ಬಂದ್ಬಿಡ್ತಿದ್ರು. ಯಾಕಂದ್ರೆ ಅವ್ರು ಇಲ್ಲೇ ಶಿವಮೊಗ್ಗದಲ್ಲೇ ಇದ್ರು. ಫೋನ್ ಮಾಡಿದ ಕೂಡಲೇ ಬೇಗನೆ ಬರ್ತಿದ್ರು. ಅದಕ್ಕೆಲ್ಲ ರೀತಿ ಚಿಕಿತ್ಸೆ ಕೊಟ್ಟ ಬಳಿಕ ತಂದಾಗ ನಾಲ್ಕು ಟನ್ ಇತ್ತು, ಈಗ ಎಂಟು ಟನ್ ಆಗಿದೆ ಅನ್ನುವಂತಹದ್ದು ವಿಶೇಷವಾಗಿದೆ. ಅವರು ವೈದ್ಯಾಧಿಕಾರಿಗಳು ಹೇಳ್ತಾರೆ.
ಹಿರೇಕಲ್ಮಠದಲ್ಲಿ ಇರುವ ಸುಭದ್ರಾ ಜೊತೆ ಮಠದ ಭಕ್ತರು ಭಾವನಾತ್ಮಕ ಸಂಬಂಧ ಹೊಂದಿದ್ದಾರೆ. ಹೀಗಾಗಿ ಹಿರೇಕಲ್ಮಠ ಆನೆಯನ್ನ ಬಿಟ್ಟುಕೊಡಲು ಸಿದ್ಧವಿಲ್ಲ. ಆದರೆ ಶ್ರೀಕೃಷ್ಣ ಮಠದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೆಂಟರ ಅವಧಿಯಲ್ಲಿ ಶಿರೂರು ಮಠದ ಪರ್ಯಾಯ ನಡೆಯಲಿದ್ದು, ಮೆರವಣಿಗೆ ಹಾಗೂ ಧಾರ್ಮಿಕ ಕಾರ್ಯಕ್ಕೆ ಹೆಣ್ಣಾನೆ ಬೇಕಾಗಿರುವುದರಿಂದ ಸುಭದ್ರ ಆನೆಯನ್ನ ವಾಪಸ್ ಶ್ರೀಕೃಷ್ಣ ಮಠಕ್ಕೆ ಬಿಟ್ಟುಕೊಡುವಂತೆ ಅರಣ್ಯ ಇಲಾಖೆಗೆ ಕೋರಿದೆ. ಶ್ರೀಕೃಷ್ಣ ಮಠದ ಕೋರಿಕೆ ಪುರಸ್ಕರಿಸಿರುವ ಅರಣ್ಯ ಇಲಾಖೆ ಹಿರೇಕಲ್ಮಠದಲ್ಲಿರುವ ಸುಭದ್ರ ಆನೆಯನ್ನ ಪುನಃ ಶ್ರೀಕೃಷ್ಣ ಮಠಕ್ಕೆ ಬಿಟ್ಟುಕೊಡುವಂತೆ ಮರು ಆದೇಶ ಮಾಡಿದೆ. ಇದರಿಂದ ಹಿರೇಕಲ್ಮಠದ ಭಕ್ತರಿಗೆ, ಗುರುಗಳಿಗೆ ನೋವು ಉಂಟಾಗಿದೆ. ಸುಭದ್ರ ಆನೆಯನ್ನ ಶ್ರೀಕೃಷ್ಣ ಮಠಕ್ಕೆ ಬಿಟ್ಟುಕೊಡುವ ಆದೇಶ ಹೊರಬರುತ್ತಿದ್ದಂತೆ ಮಠದ ಭಕ್ತರು ಸ್ವಾಮೀಜಿ ಅಧ್ಯಕ್ಷತೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ಯಾವುದೇ ಕಾರಣಕ್ಕೂ ಆನೆಯನ್ನ ಬಿಟ್ಟುಕೊಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಸಭೆಯಲ್ಲಿದ್ದ ಮಾಜಿ ಸಚಿವ ರೇಣುಕಾಚಾರ್ಯ ಕೂಡ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಜೊತೆ ಮಾತನಾಡಿ ಆನೆಯನ್ನ ಹಿರೇಕಲ್ಮಠದಲ್ಲೇ ಉಳಿಸಿಕೊಡುವಂತೆ ಮನವಿ ಮಾಡಿಕೊಂಡರು. ಸದ್ಯ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆನೆಯನ್ನ ಹಿರೇಕಲ್ಮಠದಲ್ಲಿ ಬಿಟ್ಟು ಹೋಗಿದ್ದು, ಮುಂದಿನ ಪ್ರಕ್ರಿಯೆ ಬಗ್ಗೆ ಭಕ್ತರಲ್ಲಿ, ಎರಡು ಜಿಲ್ಲೆಯ ಜನರಲ್ಲಿ ತೀವ್ರ ಕುತೂಹಲ ಉಂಟುಮಾಡಿದೆ.
ಈಗ ಮಠದ ಸದ್ಭಕ್ತನ ಒಂದು ತೀರ್ಮಾನ ಮಾಡೋಣ, ಸಂಕಲ್ಪ ಮಾಡೋಣ. ಗುರುಗಳು ಈ ವಿಷಯದಲ್ಲಿ ನೀವು ತಟಸ್ಥ ಉಳಿದ್ಬಿಡ್ರಿ.
ಇನ್ನು ಮುಂದಿನ ವಿಚಾರವನ್ನು ನಾವು ನೋಡ್ಕೊಳ್ತೀವಿ ನಾವೆಲ್ಲ ಸೇರಿ. ನಾನು ಹೇಳಿದೆ, ಭಕ್ತರ ಭಾವನೆಗಳ ವಿರುದ್ಧವಾಗಿ ಯಾವುದೇ ಸರ್ಕಾರ ಅಂದ್ರೆ ಗೊತ್ತಿಲ್ಲ ಪಾಪ, ಆದೇಶ ಮಾಡಿದ್ದಾರೆ, ಮತ್ತೆ ಮರು ಆದೇಶ ಮಾಡಿದ್ದಾರೆ. ಹಿಂದೆ ಉಮ್ಮಣ್ಣ ತೋರಿಸಿದ್ರು, ಕುತ್ತಿಗೆ ಮಠದಿಂದ ಬರ್ಕೊಟ್ಟಂತ ಪತ್ರ ಇಲ್ಲಿದೆ. ಇದಕ್ಕಿಂತ ಇನ್ನೇನು ಬೇರೆ ಆಧಾರ ಬೇಕಾಗಿಲ್ಲ ಸಂತೋಷ. ಬರ್ಕೊಟ್ಟಂತ ಪತ್ರ ಇದೆ. ಈಗ ಸಚಿವರು ಈ ಕಡೆ ಒಂದು ಸರಿ ಆದೇಶ ಮಾಡಿದ್ರೆ ಅಲ್ಲಿ ಬೇರೆ. ನಾನು ಈಗ ಫೋನ್ ಮಾಡಿದೆ, ಸಚಿವರ ಅವ್ರು ಏರ್ಪೋರ್ಟಿಗೆ ಹೊರಟಿದ್ದಾರೆ, ರೆಡಿ ಆಗ್ತಾರೆ. ಹಾಗಾಗಿ ಸಂಬಂಧಪಟ್ಟವರಿಗೆ ನಾನು ಕರೆ ಮಾಡಿದ್ದೆ. ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಫೋನ್ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಈಶ್ವರ್ ಖಂಡ್ರೆ ಅವರ ಪಿ ಎಸ್ ಮತ್ತು ಗನ್ ಮೇಲೆ ಮಾಡಿದ್ದೆ. ಸರ್ ಏರ್ಪೋರ್ಟಿಗೆ ಹೊರಟಿದ್ದಾರೆ, ಮೊಬೈಲ್ ಸ್ವಿಚ್ ಆಗಿದೆ. ಅದಕ್ಕೆ ನಾನು ಸಚಿವರಿಗೂ ಮಾತಾಡ್ತೀನಿ. ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆ ಎರಡ್ ಸಾವಿರದ ಹತ್ತೊಂಬತ್ತರಿಗೆ ಆದೇಶ ಹ್ಯಾಂಡ್ ಓವರ್ ಮಾಡಿದಂಥ, ಹಸ್ತಾಂತರ ಮಾಡಿದಂಥ ಪತ್ರನೂ ಇದೆ. ಹಾಗಾಗಿ ಇಲ್ಲಿ ಒಂದು ಸರಿ ಭಕ್ತರು ಸೇರಿ ತೀರ್ಮಾನ ಮಾಡಿದ ಮೇಲೆ ಎಂಥ ಸಂದರ್ಭ ಬಂದರೂ ಆನೆಯನ್ನ ಮಠದಿಂದ ಇಲ್ಲಿಂದ ಕಳಿಸೋಕೆ ಅದಕ್ಕೂ ಇಷ್ಟ ಇಲ್ಲ. ನಮ್ಮ ಮನಸ್ಸುಗಳು ಒಪ್ಪಲ್ಲ, ಆದ್ರೆ ಮನಸ್ಸು ಇಲ್ಲಿದೆ. ಗುರುಗಳು ಅದ್ರ ಬಗ್ಗೆ ಬಹಳ ಪ್ರೀತಿಯಿಂದ ಅದನ್ನು ಸಾಕಿದ್ದಾರೆ. ನಾಲ್ಕು ಟನ್ ಇದ್ದದ್ದು ಎಂಟು ಟನ್ನಿಗೆ ಬಂದಿದೆ ಅಂದ್ರೆ ಅದನ್ನು ಯಾವ ರೀತಿ ಸಾಕಿದ್ದಾರೆ ಅಂದ್ರೆ ಇದೇ, ಅದು ಚೆನ್ನಾಗಿದೆ. ಹಾಗಾಗಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಇಲ್ಲಿಂದ ಕಳಿಸಲ್ಲ. ಏನು ನನಗೆ ಈ ಒಂದು ಮಾಹಿತಿ ಬಂತು, ಅದು ಗೊತ್ತಿರಲ್ಲ. ಮುಖ್ಯಮಂತ್ರಿಗಳಿಂದ ಹೋಗಿ ಬರ್ಸಿದಾರಂತ ವಿಷಯ ತಗೊಂಡು ನನಗೆ ಈ ರೀತಿ ಆಗಿದೆ ಅಂದ್ರೆ ಮುಖ್ಯಮಂತ್ರಿಗಳು ಭೇಟಿ ಮಾಡ್ತೀವಿ ಇದ್ರ ಬಗ್ಗೆ. ಉಮ್ಮಣ ಪಂಚಣ ಬುದ್ಧಿ ಈಗ ನಾನು ಮಾತಾಡಿದ್ನಲ್ಲ, ಅವರು ಮಿನಿಸ್ಟರ್ ರೆಡಿ ಆಗ್ತಾರೆ ಅದು ಹಿಂಗೆ ಐತಿ ಇಶ್ಯೂ ಕಣಪ್ಪ, ಹಿಂಗೆ ಅರ್ಜೆಂಟ್ ಮಾಡ್ಕೊಡಂದೆ. ಅದಕ್ಕಿಲ್ಲ, ಅದು ಮುಖ್ಯಮಂತ್ರಿಗಳಿಂದ ವರ್ಷ ಮುಂದರೆ ಅಂತ ಅಂದ್ರು. ಪಾಪ ಗೊತ್ತಿರಲಿಲ್ಲ ಮುಖ್ಯಮಂತ್ರಿಗಳಿಗೆ. ಆದ್ರೆ ಯಾವುದೇ ಕಾರಣಕ್ಕೂ ಆನೆ ಇಲ್ಲಿಂದ ಬಿಟ್ಕೊಡೋಕೆ ಯಾರಿಗೂ ಮನಸ್ಸು, ಅದಕ್ಕೂ ಮನಸ್ಸಿಲ್ಲ, ಮಠದ ಸದ್ಭಕ್ತರಿಗೂ ಮನಸ್ಸಿಲ್ಲ. ನಾವು ಒಂದು ಮಾತಿನಲ್ಲಿ ಕೊನೆಯದಾಗಿ ಎಲ್ಲರ ಪರವಾಗಿ ಒಂದ್ಸರಿ ಎರಡೂ ಕೈ ಎತ್ತಿನ ಬಿಟ್ಕೊಡಲ್ಲ ಅಂತ ಹೇಳ್ಬಿಡೋದ? ಭಾರತ್ ಮಾತಾ ಕಿ. ಸುಭದ್ರೆ ಆನೆಗೆ, ಸುಭದ್ರೆ ಆನೆಗೆ.
ಒಟ್ಟಾರೆ ಅಂದು ಆನೆಯನ್ನ ಸಲಹಲು ಆಗೋದಿಲ್ಲವೆಂದು ಅರಣ್ಯ ಇಲಾಖೆಗೆ ವಾಪಸ್ ಬಿಟ್ಟುಕೊಟ್ಟಿದ್ದ ಶ್ರೀಕೃಷ್ಣ ಮಠ ಇಂದು ಪರ್ಯಾಯದ ಪೂಜಾ ಕೈಂಕರ್ಯ ಮೆರವಣಿಗೆಗೆ ಹೆಣ್ಣಾನೆ ಬೇಕು ಎಂದು ಪಟ್ಟು ಹಿಡಿದು ವಾಪಸ್ ಪಡೆಯಲು ಮುಂದಾಗಿದೆ. ಸದ್ಯಕ್ಕೆ ಆನೆ ವಿಚಾರ ಅರಣ್ಯ ಇಲಾಖೆ ಸಚಿವ ಅಂಗಳದಲ್ಲಿದ್ದು, ಆನೆ ಹಿರೇಕಲ್ಮಠದಲ್ಲೇ ಉಳಿಯುತ್ತಾ ಅಥವಾ ಶ್ರೀಕೃಷ್ಣ ಮಠಕ್ಕೆ ಹೋಗುತ್ತಾ ಕಾದು ನೋಡಬೇಕಿದೆ. Suresh Honnali, one Kannada news.